ತುಂಬ ಅಂದರೆ ತುಂಬ ಸೆಟ್ ಆಗಿದೆ ಬೆಂಗಳೂರು. ಯಾವತ್ತೂ ಹುಟ್ಟಿದೂರು ಯಾವತ್ತೂ ಚಂದನೇ, ಅದು ಯಾವತ್ತೂ ನಮ್ಗೆ ಗ್ರೇಟೆ. ಬಟ್ ಬೆಂಗಳೂರು ತುಂಬ ಸೆಟ್ ಆಗಿದೆ. ಬದುಕಕ್ಕೆ ನೆಲೆ ಕೊಟ್ಟಿದೆ, ಅನ್ನ ಕೊಟ್ಟಿದೆ, ನೀರು ಕೊಟ್ಟಿದೆ, ಇಲ್ಲಿ ಜನ ಪ್ರೀತಿ ಕೊಟ್ಟಿದೆ. ಬೆಂಗಳೂರು ಅಂದರೆ ಬೆಂಗಳೂರು ಅಂದರೆ ಒಂಥರ ತಾಯಿ ಥರ. ಯಾರೇ ಬಂದರೂ ಅವ್ರನ್ನ ಸಾಕೊಂಡು ಮಡಿಲಲ್ಲಿ ಹಾಕೊಂಡು ಮಕ್ಕಳ ಥರ ನೋಡುತ್ತೆ ಬೆಂಗಳೂರು. ಯಾಕಂದರೆ ನಮ್ಮೂರು ಇಲ್ಲಿಂದ ಸಿಕ್ಸ್ ಹಂಡ್ರೆಡ್ ಇಷ್ಟು ಆರುನೂರು ಆರುನೂರ ಐವತ್ತು ಕಿಲೋಮೀಟ್ರು. ಎಷ್ಟೋ ಜನ ನಮ್ಮೂರ ಕಡೆಯವರೇ, ನಮ್ಮ ಫ್ರೆಂಡ್ಸೇ, ನಮ್ಮ ಎಷ್ಟು ಕಸಿನ್ ಕಡೆಯವರು, ತುಂಬ ತುಂಬ ಇಡೀ ಊರಿಂದ, ನಮ್ಮ ಕರ್ನಾಟಕದಿಂದ ಬಿಡಿ, ಬೇರೆ ಬೇರೆ ರಾಜ್ಯದಿಂದ ಬಂದವ್ರು ನಮ್ಮ ಬೆಂಗಳೂರು ಅಷ್ಟೇ ಚೆನ್ನಾಗಿ ಸಾಕ್ತಿದೆ. ಸೊ ಯಾರೇ ಬಂದ್ರೂ ನಮ್ಮ ಬೆಂಗಳೂರಲ್ಲಿ ದುಡ್ಕೊಂಡು ತಿಂದರೆ ಅವನು ಇಲ್ಲಿ ತುಂಬ ಒಳ್ಳೆ ವ್ಯಕ್ತಿಯಾಗಿ ಮುಂದೆ ಬರ್ತಾನಂತ ಬೆಂಗಳೂರು ಯಾವತ್ತೂ ಹೆಸರಿದೆ ಕೆಲ್ಸಕ್ಕೆ ಕೊಡೋಕ್ಕೆ ನಮ್ಮ ಬೆಂಗಳೂರು ಮುಂದೆ ಯಾವತ್ತು. ಸೊ ಇವಾಗ ತುಂಬ ಸೆಟ್ ಆಗಿದೆ, ಒಂಥರ ಬೆಂಗಳೂರು ನನ್ನೂರು ಅನ್ನೋ ಫೀಲ್ ಆಗ್ತಿದೆ.